ಜೈ ಶ್ರೀರಾಮ್, ರಾಧೆ ರಾಧೆ. ಎಲ್ಲರಿಗೂ welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಸೊ ಇವತ್ತು ನಮ್ಮ ಮನ್ಯಾಗ ಜಾತ್ರೆ ಅದ ಹೇಳಿ ನಿಮ್ಗೆ ಒಂದು ಎರಡು ವಿಡಿಯೋದಾಗ. ತೇರು ಅದ, ರಥೋತ್ಸವ ತಿಂತಣಿ ಮೌನೇಶ್ವರಂದು, ತಾಡ್ತಕನೂರು ಅಂತ ಊರ. ಸೊ ಇವತ್ತಿನ ಬ್ಲಾಗ್ ಕಂಟಿನ್ಯೂ ಆಗಿ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಈಗ ನಮ್ಮ ತಂಗಿ ಹೆಂಡಿ ಸಾರ್ಸಕತ್ತಾವ ನೋಡ್ರಿ, ಹೆಂಡಿ ಸಾರ್ಸಕತ್ತಾವ ನೋಡ್ರಿ. ಹೆಂಡಿ ತಂದಿದ್ದೇವ್ರಿ ಇಲ್ಲಿದೆ. ಮತ್ತು ಜಾತ್ರೆ ಅದ, ಒಂದು ಸ್ವಲ್ಪ ಹೆಂಡಿ ಗಿಂಡಿ ಸಾರಿಸಿ ರಂಗೋಲಿ ಹಾಕ್ಬೇಕಂತೇಳಿ ಹೆಂಡಿ ಸಾರ್ಸಕತ್ತಾಳ್ರಿ ನಮ್ಮ ತಂಗಿ. ನಾನು ಈಗ ಜಳಕ ಮಾಡೀನಿ, ಒಂದು ಸ್ವಲ್ಪ ನಾಷ್ಟ ಚಾದು ಮಾಡಬೇಕು. ಗಂಟಲು ಒಂದು ಬ್ಯಾನ್ ಆಗ್ಯಾಡ್ರಿ, ಅದಕ್ಕೆ ಒಂದು ಸ್ವಲ್ಪ ವಾಯ್ಸ್ ಕಮ್ಮಿ ಬರ್ತದೆ, ಏನು ಅನ್ಕೋಬೇಡ್ರಿ ಫ್ರೆಂಡ್ಸ್. ನಮ್ಮ ತಂಗಿ ಹೆಂಡಿ ಹೆಂಗೆ ಸಾರ್ಸಕತ್ತಾಳಂತ ಕಮೆಂಟ್ ಹಾಕ್ರಿ. ಹೆಂಡಿ ಇಲ್ಲೇ ಬಾಜುಕಿಂದ ತೊಗೊಂಡು ಬಂದಿದ್ದಾರೆ. ನನ್ನ ಮಗ ಅಲ್ಲೇ ಕೂತ ನೋಡ್ರಿ, ನಾವು ಅಂಟಿದೆ ಮಾತು ತಿಳ್ಕೊತ ಕೂತ ನನ್ನ ಕೂಡ. ಪರ್ಗಳಿಗೆ ಮೈ ತೊಳಿತೀನಿ ರೀ ಪಟ್ ಪಟ್ಟ. ಫ್ರೆಂಡ್ಸ್, ಹೆಂಡಿ ಎಲ್ಲ ಸಾರ್ಸೋದಾಯ್ತು. ಇವಾಗಂತ ರಂಗೋಲಿ ಹಿಂಗೆ ಹಾಕೀವಿ ನೋಡ್ರಿ. ನಾ ಏನು ಹಾಕಿಲ್ಲ, ನಮ್ಮ ತಂಗಿನೇ ಹಾಕ್ಯಾಳ. ಕಲರ್ ಕಲರ್ ರಂಗೋಲಿ ಫುಲ್ ಎಲ್ಲ ಹಾಕ್ಬಿಟ್ಟು ನೋಡ್ರಿ ಆಕಿನಿ. ಹಾಂ, ಪೂಜೆ ಮಾಡತ್ತೀನಿ ಫ್ರೆಂಡ್ಸ್. ಮ್ಯಾಗಿ ತಕ್ಕೊಂಡೆವು, ನಾಷ್ಟ ಮಾಡಿದೆ ನೋಡ್ರಿ. ಇವಾಗ ಅಡುಗೆ ಮಾಡಬೇಕು, ಯಾವ್ದಾದ್ರು ಅಡುಗೆ ಮಾಡ್ಬೇಕಲ್ರಿ. ಅನ್ನ ಸಾಂಬಾರು ಮಾಡಿ ಅದಕ್ಕೆ ಒಲಿ ಪೂಜೆ ಮಾಡ್ಲತ್ತೀನಿ ರೀ.
ಯಾಕ್ರಿ ಕೆಲಸ ಆಗ್ತದ. ಅದೊಂದು ಆಯ್ತಲ್ಲ, ಇದು ಸರಳ ಏನದ ರೌಂಡಿಂಗ್, ಇನ್ನೊಂದು ಇನ್ನೊಂದು ರೌಂಡಿಂಗ್ ಬರೋದು ಅದು ಹೊತ್ತು ಮಾಡೋದ್ರೆ ಮುಗಿಸ್ಬಿಡೋಣ.
ಇಷ್ಟು ಪೂಜೆ ಮಾಡಿ ಅಡುಗೆ ಇಡ್ತೀನಿ ರೀ ಹಂಗೆ ಪಟ್ ಪಟ್ ಪಟ್ಟ.
ಹಾಂ.
ಪೂಜೆ ಮಾಡಿ ಇಡ್ತೀವಿ ನೋಡಿ ಅಡುಗೆ. ಲೇಟ್ ಆಗ್ಯದ ರೀ, ಆಲ್ರೆಡಿ ಎಂಟು ಆಗ್ಯದ, ಎಂಟು ಅಡುಗೆ ಮಾ ಆಗ್ಬೇಕಾಗೈತೆ, ಲೇಟ್ ಆಗ್ಯದ ಅಂತ ಮಾಡ್ತೀವಿ ಪಟ್ ಪಟ್ ಪಟ್. ಬಂದ
ತಗೊಂಡು ಏನ್ ಮಾತಾಡ್ಬೇಕತ್ತ?
ಮಾತಾಡಿ, ಹಂಗ್ಯಾಕೆ ಮಾಡ್ತೀವಿ, ಮಾತಾಡು. ಈಕಿದ ನಮ್ಮ ಮಮ್ಮಿದು ಮಮ್ಮಿ ನೋಡ್ರಿ, ನಮ್ಮ ಆಯಿ ಯಾವ ಅಂತೀವಿ ನಾವು, ಯವ್ವ ಯವ್ವ ಅಂತ ಕರಿತೀವಿ, ಇನ್ನ ಜೀವಂತ ಆಯಿ.
ಏನ್
ನೀವು ಸತಿನ ಏನ್ ಚಂದ ಅಂತ ಹೋಗಿ.
ನಮ್ಮ ಮಮ್ಮಿದು ಮಮ್ಮಿ ಇಲ್ಲೇ ಕೂತಾಳ್ರಿ. ನಮ್ಮ ಮಮ್ಮಿನೂ ನಮ್ಮ ಮಮ್ಮಿ ಮಮ್ಮಿ ಜಾತ್ರೆ ಅದಲ್ಲ ತೇರು ಹೇಳ್ತೀವಿ, ಅಡುಗೆ ಮಾಡಕ್ ಬಂದಾರ ಕೈ ಕೈಯಾಗ.
ಮಮ್ಮಿದು ಮಮ್ಮಿ ಜಾತ್ರೆ ಅದ, ತೇರ್ ಎಳಿತಾರ ಅವ್ರು. ಹೆಂಗ
ಯಾವ ಮಾತಾಡಿ ಏನಾರ ಏನಾರ ಚಲೋ ಕೆಟ್ಟದ ಹೇಳ, ಹೇಳ ಯಾವ
ಏನ್ ಮಾತಾಡ್ಬೇಕ?
ಅದೇ ಅದ, ಹಿಂಗ ಹಿಂಗ ಅದ ಎಲ್ಲ ಹಿಂಗ ಆಯ್ತು ಏನಾರ ಹೇಳು.
ಮಾತಾಡಿ. ಹಾಂ ಹೇಳಿ ಹೇಳಿ.
ಏನ್ ನಾನು ಬರಲ್ಲ ನೀನ ಮಾತಾಡ್ಲಕತ್ತೀನಲ್ಲ.
ಮಾತರೇ ಆಡು. ಹಿಂಗಲ್ಲ, ನೀ ಅಕ್ಕಿ ಪುಟ್ಟಕ್ಕಾಗಿ ಎದುರ್ಕೋತಾಳಲ್ಲ, ಅಕ್ಕಿಗೆ ಹೇಳು ಹಿಂಗಿತ್ತು ಹಿಂದಕ ಹಿಂಗಾಯ್ತು.
ಏ ಅವ ಎಲ್ಲ ಬಿಟ್ಟಕ್ಕೆ ನಮ್ಮ ಪೂರಿ ಸಪೋರ್ಟ್ ಮಾಡೋಣ ಸಾಕು.
ಹ್ಮ್ ಹಂಗನು ನೀ
ಪೋರಿ ಸಪಟ್ ಅಂದ್ರ ಪೋರಿ ಸಪಟ್ ಮಾ
ಸಪೋರ್ಟ್ ಅಂದ್ರೆ ಏನಂತಾರೆ ಕನ್ನಡನಾಗ? ಹೆಲ್ಪ್ ಮಾಡ್ರಿ.
ಹೆಲ್ಪ್ ಮಾಡ್ರಿ, ನಮ್ಮ ಪೋರ್ ಸಾಣದದ ಹೆಲ್ಪ್ ಮಾಡ್ರಿ, ಏನೋ ಮಾಡ್ಲಕತ್ತದ.
ಹಾ, ಹ್ಮ್. ಯಾವ್ರ ಏನು ಅನಾಲಿ ಆಗಿರಲ್ಲ.
ಅವ್ರು ಮಾತಾಡಲ್ಲ, ಅವ್ರು
ಈ ಅಕ್ಕಿಗೆ ಹೇಳಿ, ಅಕ್ಕಿಗೂ ಕೂಡ ನೀ ಮಾತಾಡು, ನೀ ನಿನ್ ಕೂಡ ಮಾತಾಡೋನು ನೀನು.
ಅವ್ರು
ಏ, ನಾನು ಬರಲ್ಲ, ಹೋಗಲ್ಲ.
ಅವ್ರು ನಿನಗೇನು ಹೇಳಲ್ಲ.
ಓಹೋ.
ನೀ ಒಬ್ಬಕಿನ ಮಾತಾಡ್ಬೇಕು.
ನಾವೇ ಮಾತಾಡ್ಬೇಕು ಅವ್ರ ಬೇಕು.
ಹೋತಾವನು.
ಹಾಂ, ನೀ ಹಾಡು ಹಾಡಿದ್ರು ಹೋತ ಹಾಡ್ತಾನ.
ಹೋತಾನ ಹೋತಾವ.
ಹ್ಞೂ, ಹೋತ ಹಾಡು.
ಏನಾರ ಮಾಡಯ್ಯ ನೀನು ಜ್ಞಾನಿ ಗುರು ಸಿದ್ಧ ನಿನ್ನೋಳು ನಾನು, ಏನಾರ ಮಾಡಯ್ಯ ನೀನು. ಆಯ್ತು ನೋಡಿ, ಅದೊಂದೇ ನೋಡಿ.
ಆಯ್ತು ಅತ್ತೆ, ಮುಂದಿನ ಹಾಡು ಮತ್ತ.
ಹ್ಞೂ, ಮುಂದೆ ಸಾಕದು ಒಂದೇ ನೋಡಿ ಅರ್ಥ ತಿಳ್ಕೊ.
ತಂಬಾಕು ಎಲ್ಲಿ ಇಟ್ಟೇವ?
ಹಾ,
ತಂಬಾಕು ಎಲ್ಲಿ ಇಟ್ಟಿ?
ಆಕಿ ಆಡ್ಲಕತ್ತಾಳ ಬೀಟಕ್ಕೆ ಸುತ್ತಮುತ್ತ ಯಾರು ಹೋಗ್ಬೇಡ, ಆಡ್ಲಕತ್ತಾಳ ಆಕಿ.
ಬಾ.
ಎಲ್ಲದನವ?
ಇಲ್ಲಿ
ನಮ್ಮ ಆಯ್ತು ಕಾಮಿಡಿ ನೋಡ್ರಿ, ಹೆಂಗೆಲ್ಲ ಮಾತಾಡ್ತಾಳ.
ಹಾ,
ಹ್ಞೂ
ನಾನು ನೀನು ಕೂಡಿ ಬಂದ, ನಾನು ಹುಡಾಕಿ ಬಂದಿನಿ ಸ್ವಾಮಿ, ನಾನು ಹುಡಾಕಿ ಬಂದಿನಿ ನಾನು, ನಾನು ನೀನು ಕೂಡಿ ಬಂದು ಬಿಟ್ಟು ಹೋಗಲಿ ಹ್ಯಾಂಗೆ, ನಾನು ನೀನು ಕೂಡಿ ಬಂದು ಬಿಟ್ಟು ಹೋಗಲಿ ಹ್ಯಾಂಗೆ.
ಆ ವಿಕ್ಕಿ ಆಡ್ಲಕತ್ತಾನ ನೋಡು. ಕಾಲ್ ಮ್ಯಾಗಿನ ಕಾಲ್ ತೆಗಿ.
ಪಂಚತತ್ವದ ಗಿಳಿಯವ ಬಂದು ಹಾರಿ ಹೋಯಿತ ನೋಡೆ, ಪಂಚತತ್ವದ ಗಿಳಿಯವ ಬಂದು ಹಾರಿ ಹೋಯಿತ ನೋಡೆ, ಹಾರಿ ಹೋಯಿತ ನೋಡೆ ಸ್ವಾಮಿ ಮೀರಿ ಹೋಯಿತ ನೋಡೆ, ನಾನು ನೀನು ಕೂಡಿ ಬಂದು ಬಿಟ್ಟು ಹೋಗಲಿ ಹಂಗೆ, ನಾನು ನೀನು ಕೂಡಿ ಬಂದು ಬಿಟ್ಟು ಹೋಗಲಿ ಹಂಗೆ. ಇಷ್ಟು ಎಲ್ಲ ನಾನೇ ಅಂದ ಏನು ಅನವಲಿ ನೀನು, ಇಷ್ಟು ಎಲ್ಲ ನಾನೇ ಅಂದ ಏನು ಅನವಲಿ ನೀನು, ಏನು ಅನವಲಿ ಸ್ವಾಮಿ ನೀನು, ಏನು ಅನವಲಿ ನೀನು, ನಾನು ನೀನು ಕೂಡಿ ಬಂದು ಬಿಟ್ಟು ಹೋಗಲಿ ಹಂಗೆ, ನಾನು ನೀನು ಕೂಡಿ ಬಂದು ಬಿಟ್ಟು ಹೋಗಲಿ ಹಂಗೆ.
ಅಲ್ಲಿ ಕಮಾಂಡ್ಲದ ತೊಗೊಂಬರಕ್ ಹೋಗ್ರಿ. ನಂದ್ರದಾಗ ನೀರು ನಾ ನೀರು ನೀರು ಕುಡಿಯೋ ತೊಂಬಕಲ್ಲ.
ದಮ್ ಬರ್ತದೆ.
ಆಯ್ತು,
ಯಮನಾರ ಬಂದು
ಇನ್ನೊಂದದ, ಇನ್ನೊಂದು
ಏನು ಕೊಡ ಏನು ಕೊಡ ಹಾಡು.
ಇಲ್ಲಿ
ಏನು ಇನ್ನೊಂದು ನುಡಿ ಏನದ?
ನೀ ಏನಂದೀಗ?
ಇಷ್ಟು ಎಲ್ಲ ನಾನೇ
ಹಾಂ, ಯಮನಾರ ಬಂದು ಅಂದಿ.
ಹ್ಞೂ ಬಂದು ಎಳ್ಕೊಂಡು ಇವ ಏನು ಅನವಲಿ ನೀನು, ಯಮನರ ಬಂದು ಎಳ್ಕೊಂಡು ಇವ ಏನು ಅನವಲಿ ನೀನು, ಏನು ಅನವಲಿ ಸ್ವಾಮಿ ನೀನು, ಏನು ಅನವಲಿ ನೀನು, ನಾನು ನೀನು ಕೂಡಿ ಬಂದು ಬಿಟ್ಟು ಹೋಗಲಿ ಹಂಗೆ, ನಾನು ನೀನು ಕೂಡಿ ಬಂದು ಬಿಟ್ಟು ಹೋಗಲಿ ಹಂಗೆ.
ಯಮನಾರ ಬಂದು
ತಿಳ್ಕೊರಿ, ಬೇಕಾದ್ರೆ ಉಳ್ಕೊರಿ,
ತಿಳ್ಕೊರಿ ಬೇಕಾದ್ರೆ ಉಳ್ಕೊರಿ ಅಂತ ಅದ ಅರ್ಥ ನನಗಾರ ಗೊತ್ತಾಗಿಲ್ರಿ. ನಿಮ್ಗೆ ಗೊತ್ತಾದ್ರೆ ಕಮೆಂಟ್ ಹಾಕ್ರಿ.
ಹಾಕ್ರಿ.
ಹ್ಞೂ ಹ್ಞೂ
ಎಂತ ಮುದುಕಿ ಹ್ಯಾಂಗ ಹಾಡ್ಯಾಳ ಅಂತೇಳಿ ಹೇಳ್ರಿ.
ಹಾಂ ಹಾಂ ಎಂತ ಮುದಕ್ಕೆ.
ಪಸಂದ್ ಅದನ ಏನಿಲ್ಲ ಇತ್ತಂದ್ರ ಇನ್ನೊಮ್ಮೆ ಹೇಳ್ರಿ, ವಲ್ಲಂದ್ರ ಬಿಡ್ರಿ.
ಹಾಂ, ಪಸಂದಾಯ್ತು ಅಂದ್ರೆ ಹೇಳ್ರಿ, ಮತ್ತೊಂದು ಹಾಡ್ತಾಳ್ರಿ.
ಏ ಯಾಕೋ ಸರಿ, ನನಗೆ ಆರಾಮಿಲ್ಲ ಸರಿ. ನಾಷ್ಟ ಮಾಡಮ್ ಸರಿ.
ನಡೀರಿ, ಅಡಿಗೆ ಮಾಡಮ್ ನಡ್ರಿ.
ಮತ್ತೆ ಏನಕ್ಕದ ಮಿಕ್ಸರ್ ಹಾಕಿ
ಬಿಡ್ತೀನ ಬರ್ರಿ.
ತೊಗೊಂಬರ್ರಿ.
ಕೊಡ್ತೀನಿ ಅಂದ್ರ ಕೂತೀನಿ ನಾ, ಏನ್ ಮಾಡಿ
ನೋಡಿ ಫ್ರೆಂಡ್ಸ್, ನಮ್ಮ ತಂಗಿ ನಮ್ಮ ಅವ್ವ ಕಲ್ತು ಇದು ತೊಳ್ಯಾಕತ್ತಾರ ಟ್ಯಾಂಕ.
ಅಂಡಿ ಮಾರಿದ ಒಯ್ದು ನೋಡಿ. ನಿಮ್ಮ ಯಾವ ನಮ್ಮ ಬೈಲಿತ್ತ ದಾರ ತೊಳಿಲಿಕ್ಕ ಮೊಮ್ಮಗನಿಗೆ ಹತ್ತಲ್ಲ, ಮೊಮ್ಮಕ್ಕಳಿಗೆ ಹತ್ತಲ್ಲ ದಾರ ತೊಳಿಲಿಕ್ಕ.
ನೀರ್ ಹಾಕೊಂಬ ಹೋಗ್ಲಿಕ್ಕೆ.
ಬಾರೋ
ಹಾ ಹಾ ಹಾ
ಇಡಿ.
ಎದ್ರಿಂದ ತೆಗದ
ಎದ್ರಿಂದ ಬರ್ಲಾಗದವ.
ಸರಿ
ಹಿಂದಿನ ತೆಗೆದ್ಬಿಟ್ಟು ಎದ್ರಿಂದ ತೆಗಿತಿ.
ನೀನೇನ್ ಮಾಡ ಹ್ಯಾಂಗ ಮಾಡ.
ನೀರ್ ತರ್ತೀನಿ, ನೀರಿಲ್ಲ ಹೋಯ್ತು ಬಿಡು.
ಹಿಂಗ್ ಮಾಡು.
ನೀರಿಲ್ಲ ಈಗ. ಈಗ ಹಾಕ, ಹಿಂಗ ಹಾಕ ನೀರ ಇಡ್ಬೇಕಲ್ಲ ಅಲ್ಲಿ ಕಲ್ಲು ಇಡ್ಬೇಕಲ್ಲ ಅಲ್ಲಿ ಕಲ್ಲ.
ಎಲ್ಲಿ ಇಡ್ ಎಲ್ಲಿ ಅಲ್ಲಿ ಅಲ್ಲಿ ಕಲ್ಲು ಇಟ್ಟು ಕಲ್ಲು ಇದ್ದಲ್ಲಿ ಇಡು.
ಬ್ಯಾಳಿ ಪಾಣಿ ಹೊಡ್ಲಿಕತ್ತೀರಿ ಈ ಕಡೆ ಹಂಗೆ ಅನ್ನಿಗೆ ಇಟ್ಟಿರಿ ಅನ್ನ ಏನ ನೀರ್ ಹಾಕ್ಬೇಕು.
ಅನ್ನಕ್ಕೆ ನೀರು ತೊಡೆ ಆಗ್ಯಾವ ನೋಡಿ, ಹಾಕ್ರಿ ಹಾಕ್ರಿ ಅಕ್ಕಿ ಹಾಕ್ರಿ ಕಡೆ.
ಇನ್ನ ಹಾಕ್ಲಿ ನೀರ, ನೀರ್ ಹಾಕ್ಲಿ ಇನ್ನ
ನೋಡ್ ಅಕ್ಕಿ ತೊಳಿ ಯಾವ್ದು ಜರ ಒಂದು ಒಂದು ಇಷ್ಟು ನೀರು ಹಿಡ್ಕೊ, ಕಳಸ್ಯಾಗ ನೀರು ಹಿಡ್ಕೊಂತ ಅಕ್ಕಿ ತೊಳಿ.
ತೊಳಿಲಿ ಇನ್ನ ಜರ.
ಹ್ಞೂ ಅನ್ನ ಬೆಳಗಾತದ.
ಅಪ್ಪರಿ ತೊರಿ
ನೋಡ್ರಿ ಫ್ರೆಂಡ್ಸ್, ನಮ್ಮ ತಂಗಿ ಅಡಿಗೆ ಮಾಡ್ಲಕತ್ತಾಳ.
ಅದ ಹಂಗೆ ನಿಂತದ್ರಿ.
ನೋಡಿ ನೋಡಿ ಯಾರೇ ಎತ್ಕೊರಿ.
ಏ ಮಾಮ ಸ್ವಲ್ಪ
ಅಡಿಗೆ ಮಾಡ್ಬೇಕ್ರಿ ಜಲ್ದಿ ಜಲ್ದಿ.
ಏ ಪಿಲ್ಲ
ಫ್ರೆಂಡ್ಸ್, ಅನ್ನಕ್ಕೆ ನೀರು ಹೆಚ್ಚಾಗ್ಯದಂತ ಅನ್ನ ಬಸಿಲಿಕತ್ತೀವಿ ನೋಡ್ರಿ. ನಮ್ಮ ಅಣ್ಣ ಇಲ್ಲ ಬಾಜುಕೊಂಡ್ ತಮ್ಮನ ಹೆಂಗೆ ಬಸಿತಾನಂತ ನೋಡ್ರಿ.
ಆಯ್ತ್ ನಡಿ. ತಾವ್ ಸಾವಿರ ಸಾವಿರ ಇದು ಇಲ್ಲ ನನ್ನ ಬೈ ನಾವು ಅಂತಾರ.
ಎತ್ರಿ.
ಅನ್ನನೇ ಅದ್ರ ಬರ್
ಹಾಂ ಅದೇ ಅದೇ ಬರೀ ಭಾಳ ಬರಕ್ತಾರ ಅದಕ್ಕೆ.
ಹಾಕಂದ್ರೆ ತಾ ನೀರ್ ಕಂಬೂತ ಒಂದ್ ಕಡೆ ಬರ್ತೈತಿ.
ಯಾಕೋಡಿ
ಹಿಡ್ರಿ ಇಬ್ರು ಹಿಡ್ರಿ. ಹಾ ನಿಂದ್ರು ನೋಡು, ಅದ ಅನ್ನ ನೋಡಿ ಪುಟ್ಟಿ ಅನ್ನ ನೋಡೋದು.
ಕೆಡಿಸಿ.
ಐ ನೋಡು, ಬರ್ಗಿಟ್ರ ಆತದ ಹೆಂಗ್ ಮಾಡ್ತದ, ನೀರ್ ಆಗ್ಯಾವ ನೋಡೋದ್ರಾಗ.
ಅಲ್ಲ ಅವ ಇನ್ನ ನೀರ
ಬಿಡು ಉಂಗಾಯ್ತು ಬಿಡಿ,
ತಮ್ಮನ
ಹಾ
ಉಂಗಾಯ್ತಿರ್ಬೇಕು ಬಿಡು.
ಏ ಏನವ ನೀರು ಬಾ.
ಇನ್ನ ನೀರ್ ಅವತ್ತ
ಏನ್ ಡೀಸೆಲ್ ಪಲ್ಯ ಸಾಂಬಾರ್ ಮಾಡಿದ್ರು
ಮತ್ತೊಂದು ಬೊಗಣಿ ತಂದ್ಕೊಲ್ಲ ನನ್ನ ಹಾಕ್ಲಿ.
ತೊಂಬ.
ಹಾಕು ಬಸ್ಸಿರಿ.
ಅದಕ್ಕೆ ನಾವು ಎದಕ್ಕೂ ಬರ್ಲತ್ತೀವಿ ನಾವು ನಮ್ಮ ಮನೆಯಲ್ಲ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ, ಯಾಕಂದ್ರೆ ಭಾಳ ಉದ್ದಕ್ಕೆ ಆಗ್ಬಿಡ್ತದ. ಇವಾಗ ಇದು ಏನು ಮುಂದೆ ಇದು ಜಾತ್ರೆಗೆ ಅಡ್ಗೆ ಮಾಡ್ಲಕತ್ತೀವಿ ನಾವು. ತೇರದಲ್ರಿ, ಅಡ್ಗೆ ಮಾಡ್ಲತ್ತೀನಿ. ಇದ್ರ ಮುಂದಿನ ವಿಡಿಯೋ ಮುಂದಿನ ವ್ಲಾಗ್ ಒಳಗೆ ನಿಮ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಇದ್ರೊಳಗೆ ಹಾಕಲ್ಲ ರೀ, ಯಾಕಂದ್ರೆ ಭಾಳ ಉದ್ದಕ್ಕೆ ಆಗ್ಬಿಡ್ತದೆ. ಸೊ ನೋಡಿ ಸಪೋರ್ಟ್ ಮಾಡಿರಿ. ಇದು ಮುಂದಿನ ವಿಡಿಯೋ ಮುಂದಿನ ವ್ಲಾಗ್ ಒಳಗೆ ಬರ್ತದೆ ರೀ.